ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೆಶಾಯ ನಲವತ್ತ್ಮೂರನೇ ಅಧ್ಯಾಯ ಹದಿನೆಂಟನೆಯ ವಾಕ್ಯ, Isaiah chapter forty three verse eighteen. ಆ ಯೆಹೋವನು ಹೀಗನ್ನುತ್ತಾನೆ, ಹಳೇ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡ್ರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡ್ರಿ. ಇಗೋ, ಹೊಸ ಕಾರ್ಯವನ್ನು ಮಾಡುವೆನು, ಈಗ ತಲೆದೋರುತ್ತಲಿದೆ, ನಿಮಗೆ ಕಾಣುವುದಿಲ್ಲವೋ? ನಾನು ಅರಣ್ಯದಲ್ಲಿ ಮಾರ್ಗವನ್ನು ಏರ್ಪಡಿಸಿ ಅಡವಿಯಲ್ಲಿ ನದಿಗಳನ್ನು ಹರಿಸುವೆನು. ಹಲ್ಲೆಲೂಯ. ನೋಡಿರಿ, ದೇವರು ಹೇಗನ್ನುತ್ತಾನೆ, ಯೆಹೋವನು ಹೀಗನ್ನುತ್ತಾನೆ, ಹಳೇ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡ್ರಿ. ಹಾಲೆಲೂಯ. ಯಾಕೆ ಹಳೇ ಸಂಗತಿಗಳನ್ನು, ಪುರಾತನ ಕಾರ್ಯಗಳನ್ನು ಮರೆತು ಬಿಡಬೇಕು? ನೆನಪಿಗೆ ತಾರದೆ ಅದನ್ನು ಹಿಂದಕ್ಕೆ ಎಸೆಯಿರಿ. ಯಾಕಂದರೆ ದೇವರು ನೂತನ ಕಾರ್ಯವನ್ನು, ಹೊಸ ಕಾರ್ಯವನ್ನು ಮಾಡುತ್ತಾ ಇದ್ದಾರೆ. Behold I do a new thing ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ನೋಡಿರಿ, ನಾನು ಮಾಡುವ ನೂತನ ಕಾರ್ಯವನ್ನು ಗಮನಿಸಿರಿ, ಲಕ್ಷ್ಯ ಕೊಡಿರಿ, ಎದುರು ನೋಡ್ರಿ, ಅದಕ್ಕಾಗಿ ಸಿದ್ಧರಾಗರಿ. ಪುರಾತನ ಹಳೆ ಸಂಗತಿಗಳನ್ನು ಯೋಚನೆ ಮಾಡಿ ನಾನು ಮಾಡುವ ಹೊಸ ಕಾರ್ಯಗಳನ್ನು ನೀವು ನೋಡದೆ, ನೀವು ಅಲಕ್ಷ್ಯ ಮಾಡಿ ಅದನ್ನು ಕಳೆದುಕೊಳ್ಳಬೇಡಿರಿ ಎಂಬುದಾಗಿ. Do not be, ನೀವು ಅನ್ಪ್ರಿಪೇರ್ಡ್ ಆಗಿರಬೇಡ್ರಿ ಎಂಬುದಾಗಿ. ಅದು ಈಗಲೇ ತಲೆದೋರುತ್ತದೆ. ಅದು ಹಾಲೆಲೂಯ. ಅದು ಅಡವಿಯಲ್ಲಿ ನದಿಗಳನ್ನು, ಮರುಭೂಮಿಯಲ್ಲಿ ನೀರನ್ನು, ಒರತೆಗಳನ್ನು ಕೊಡುವಂತಹ ಹೊಸ ಕಾರ್ಯ, ಇದುವರೆಗೂ ನಡೆಯದ ಕಾರ್ಯ, ನಿಮ್ಮ ಕಣ್ಣು ನೋಡದ ಕಾರ್ಯ, ನೀವು ಎದುರು ನೋಡದ ಕಾರ್ಯ. What you what you never expected would happen, your eyes are going to see. Behold, behold ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಎಂಥ ದೇವರು! ಹಾಲೆಲೂಯ. ಕೆಂಪು ಸಮುದ್ರವನ್ನು ಎರಡು ಮಾಡಿದ ದೇವರು. ಆ ಕೆಂಪು ಸಮುದ್ರದಲ್ಲಿ ಹಾಲೆಲೂಯ ಭಟರನ್ನು, ರಥಗಳನ್ನು, ಕುದುರೆಗಳನ್ನು ಮುಳುಗಿಸಿಬಿಟ್ಟ ದೇವರು. ಹಾಲೆಲೂಯ, ಹಾಲೆಲೂಯ. ನದಿಯನ್ನು ಎರಡು ಮಾಡಿದ ದೇವರು. ಆ ದೇವರು ಹೇಳುತ್ತಾ ಇದ್ದಾರೆ, ನಾನು ನಿನಗೋಸ್ಕರ ಹಾಲೆಲೂಯ ನಿನ್ನ ಕಣ್ಣು ಕಾಣದ ಹೊಸ ಕಾರ್ಯವನ್ನು ಮಾಡುತ್ತೇನೆ ಎಂಬುದಾಗಿ. ಸೊ ಸಿದ್ಧರಾಗೋಣವ. ಹಳೆ ಸಂಗತಿಗಳನ್ನು ಮಾತನಾಡುತ್ತಾ ಸಮಯ ಕಳೆಯದೆ ಹೊಸ ಕಾರ್ಯವನ್ನು ನೋಡುವುದಕ್ಕೆ ಸಿದ್ಧರಾಗರಿ. ದೇವರನ್ನ ಸ್ತುತಿಸಿರಿ, ಕೊಂಡಾಡ್ರಿ, ದೇವರನ್ನ ಹುಡುಕಿರಿ, ದೇವರನ್ನ ಧ್ಯಾನಿಸಿರಿ. ನೀವು ಆ ಹೊಸ ಕಾರ್ಯವನ್ನು ನಿಮ್ಮ ಕಣ್ಣಿನ ಮುಂದೆ ತಂದು ದೇವರು ನಿಲ್ಲಿಸುವುದನ್ನು ನಿಮ್ಮ ಕಣ್ಣುಗಳು ನೋಡಲು ಅಲ್ಲಿಯ ಹೋಗುತ್ತಾ ಇದೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. Behold I do a new thing and it shall spring forth now. ಈಗಲೇ ಅದು ತಲೆದೋರುತ್ತದೆ.
ಹಲೆಲುಯ್ಯ. ತಿಳಿಯದವರಾಗಿರ್ರಿ ಇರಬೇಡಿರಿ. Hallelujah. Don't be pe like people who never understand. ಅಲ್ಲಿ ದೇವರು ಹೇಳ್ತಾ ಇದ್ದಾರೆ. ಹಲೆಲುಯ್ಯ. ಓ ಸಿದ್ಧರಾಗ್ರಿ, be ready. Hallelujah. Be prepared. Prepare yourself to see that new thing. Hallelujah, which you never expected, which you thought it wouldn't happen. ಇದು ಇನ್ನು ಮೇಲೆ ಇದು ನಡೆಯುವುದಿಲ್ಲ, ಇದು ನಡೆಯಲು ಸಾಧ್ಯವಿಲ್ಲ ಎಂಬುದಾಗಿ ನೀನು ಅಂದುಕೊಂಡ ಆ ಹೊಸ ಕಾರ್ಯ, ಹೊಸ ರೀತಿಯಲ್ಲಿ, ನೂತನವಾದ ರೀತಿಯಲ್ಲಿ, ನೂತನವಾದ ದಾರಿಯಲ್ಲಿ ದೇವರು ನಿನಗೆ ಉಂಟು ಮಾಡುತ್ತಾರೆ. ಅಡವಿಯಲ್ಲಿ ನೀರನ್ನು ನೋಡುವಿ, ಮರುಭೂಮಿಯಲ್ಲಿ ನದಿಗಳನ್ನು ಹೊರಡಿಸಿ, ಹಲ್ಲೆಲೂಯ, ಸುರಿದು ಬರುವುದನ್ನು ನೋಡಿ. You will see rivers, you will see springs, you will see fountains in the dry place, in desert places, ಅರೆ where it is impossible, you will see, hallelujah, God making it possible. ದೇವರು ನೀನು ಅಸಾಧ್ಯವಾದ ಕಾರ್ಯವನ್ನು ನಿನಗೆ ಆ ದೇವರು ಸಾಧ್ಯ ಮಾಡುವ ದೇವರಾಗಿದ್ದಾರೆ. ದೇವರೇ ಕೋಟಿ ಸ್ತೋತ್ರ, ದೇವರೇ ಕೋಟಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಮಾಡುವ ಹೊಸ ಕಾರ್ಯ, ತಲೆದೋರುತ್ತಾ ಇರುವ ಕಾರ್ಯವನ್ನು ನೋಡುವುದಕ್ಕೆ ಸಿದ್ಧರಾಗಿರಿ. ಕಣ್ಣುಗಳನ್ನು ತೆರೆಯರಿ, ಆತ್ಮಿಕ ಕಣ್ಣುಗಳು ಬೆಲ ಬೆಳಗಲಿ. ಹಲ್ಲೆಲೂಯ. ನಿಮ್ಮ ಆತ್ಮಿಕ, ಹಲ್ಲೆಲೂಯ, ಎಲ್ಲ ಸೆನ್ಸಸ್ ಓಪನ್ ಆಗಲಿ ಎಂಬುದಾಗಿ ನಮ್ಮ ಪ್ರಾರ್ಥನೆಯಾಗಿದೆ. ಖಂಡಿತ ಈ ದಿನಗಳಲ್ಲಿ ನೀವು ದೇವರು ನಿಮಗಾಗಿ ಉಂಟು ಮಾಡಿ ಇಟ್ ಇಟ್ಟಿದ್ದ ಹೊಸ ಕಾರ್ಯ, ಹೊಸ ಮಾರ್ಗ, ಹೊಸ ಸ್ಟೈಲಲ್ಲಿ ದೇವರು ಮಾಡುವುದನ್ನು ನೀವು ನೋಡುವಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.